ಮೊದಲನೇದಾಗಿ ಹೇಳ್ಬೇಕಂದ್ರೆ ನಮ್ಮ ದೇಶನ ಅಂದ್ರೆ ನಮ್ಮ ಭೂಮಿನ ಹೆಣ್ಮಕ್ಳಿಗೆ ಹೋಲಿಸ್ತೀವಿ. ಯಾಕೆ ಅಂದ್ರೆ ಅಷ್ಟು ಶ್ರೇಷ್ಠವಾದ ಸ್ಥಾನವನ್ನು ಕೊಟ್ಟಿದೀವಿ. ಎರಡನೇದು, ಒಂದು ಹೆಣ್ಮಗು ಓದಿ ಒಂದು ಸರ್ಕಾರಿ ಸೀಟ್ ತಗೋಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ನಮಗೆ ಗೊತ್ತು. ಅದರಲ್ಲೂ ಸಾಮೂಹಿಕವಾಗಿ ಒಂದು ಮೆಡಿಕಲ್ ಕಾಲೇಜ್ ಒಳಗಡೆ ಹೋಗಿ ಆ ಥರ ಅತ್ಯಾಚಾರ ಮಾಡಿ ಬರ್ಬರವಾಗಿ ಹತ್ಯೆ ಮಾಡುವಂಥದ್ದು ಬಹಳ ಅಮಾನವೀಯ ಮತ್ತು ಅಮಾನುಷ. ಇದನ್ನ ನಾನು ಕೇಳ್ಕೊಳ್ಳೋದೇನು ಅಂದ್ರೆ, ನಮ್ಮ ಯಾವುದೇ ಸರ್ಕಾರ ಆಗ್ಲಿ ಅಥವಾ ಕೋರ್ಟ್ ಆಗ್ಲಿ, ಇಂಥವ್ರನ್ನ ಹೆಣ್ಣು ಗಂಡು ತೃತೀಯ ಲಿಂಗ ಈ ಮೂರೂ ಬಿಟ್ಟು ಮತ್ತೊಂದು ಪಂಗಡ ಮಾಡಿ ಅವ್ರಿಗೆ ಜೀವವಾದಿ ಅಲ್ಲ, ಜೀವಂತ ಸಮಾಧಿ ಮಾಡ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಸರ್, ಇವತ್ತು ಏನು ದೇಶಾದ್ಯಂತ ವೈದ್ಯರೆಲ್ಲ ಪ್ರತಿಭಟನೆ ಮಾಡ್ತಿದ್ದಾರೆ, ಆ ವಿಚಾರ?
ಸರ್, ಇದು ಮೊದಲನೇದಾಗಿ ಏನು ಅಂದ್ರೆ, ಇವತ್ತು ಖಾಸಗೀಕರಣ ಆಗಿರೋದ್ರಿಂದ ವೈದ್ಯರು ಅನ್ನೋದಕ್ಕೆ ಒಂದು ಬೆಲೆ ಕಮ್ಮಿ ಆಗಿದೆ. ಬೆಲೆ ಯಾಕೆ ಕಮ್ಮಿ ಆಗಿದೆ? ಇಲ್ಲಿ ಮಾಡ್ತಿರ್ತಕ್ಕಂಥದ್ದು ಯಾರು? ಕಷ್ಟಪಟ್ಟು ಓದಿ ಜನಸೇವೆ ಮಾಡ್ತಕ್ಕಂಥವ್ರಿಗೆ ಇಲ್ಲಿರೋದಕ್ಕೆ ನಮ್ಗೆ ಒಂದು ಪ್ರೊಟೆಕ್ಷನ್ ಇಲ್ಲ ಅಂದ್ರೆ ಮತ್ತೆ ಬೇರೆ ಇನ್ಯಾರಿಗೆ ಸಿಗ್ತದೆ? ಅದ್ರಲ್ಲೂ ಆಯ್ತು, ಈಗ ಎಲ್ಲೋ ಒಂದು ದಾರಿಲಾಯ್ತು ಇದಾಯ್ತು ಅಂದ್ರೆ ಪರವಾಗಿಲ್ಲ. ಸಾವಿರಾರು ಜನಸಂಖ್ಯೆ ಇರ್ತಕ್ಕಂಥ ಮೆಡಿಕಲ್ ಕಾಲೇಜು ಒಳಗಡೆ ಹೋಗಿ ಆಗ್ಬೇಕು ಅಂದ್ರೆ ಅಲ್ಲಿಗೆ ಎಷ್ಟು ಅಮಾನುಷ್ಯವಾಗಿದೆ ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ.
ಈಗ ಯಾವ ರೀತಿ ನ್ಯಾಯ ಬೇಕು ಅನ್ನೋದು ನಿಮ್ಮ ಒತ್ತಾಯ ಸರ್?
ಸರ್, ಮೊದಲನೇದಾಗಿ ಯಾವುದೇ ಕರ್ತವ್ಯ ನಿರತ ಸಿಬ್ಬಂದಿಗೆ ಏನೇ ಆದ್ರೂ 24 ಗಂಟೆ ಒಳಗಡೆ ನಾನ್ ಬೇಲೆಬಲ್ ವಾರೆಂಟ್ ಆಗಿ ಅರೆಸ್ಟ್ ಆಗ್ಬೇಕು. ಮತ್ತೆ ಇನ್ನೊಮ್ಮೆ ಈ ತರ ಮಾಡ್ಲಿಕ್ಕಲ್ಲ, ಯೋಚ್ಲಿಕ್ಕೂ ಭಯ ಬೀಳ್ಬೇಕು. ಆ ತರ ಕಠಿಣ ಶಿಕ್ಷೆ ವಿಧಿಸ್ಬೇಕು ಅಂತ ನಾನು ಕೇಳ್ಕೊಂತೀನಿ.